ನಮಸ್ಕಾರ ಸ್ನೇಹಿತರೆ, ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ ಸಾಲಗಾರರಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ದಿಢೀರನೆ ಬಂಪರ್ ಗಿಫ್ಟ್ ನೀಡುವ ಮೂಲಕ ಪ್ರತಿಯೊಬ್ಬ ಸಾಲಗಾರರಿಗೂ ಕೂಡ ದೊಡ್ಡ ಸಿಹಿ ಸುದ್ದಿ ನೀಡಿದೆ. ಹೌದು, ಪ್ರತಿಯೊಬ್ಬರೂ ಕೂಡ ತಮ್ಮ ಸ್ವಂತ ಕೆಲಸಕ್ಕಾಗಿ ಅಥವಾ ವಾಹನಗಳ ಮೇಲೆ ಸಾಲ ಅಥವಾ ತಮ್ಮ ಕುಟುಂಬಕ್ಕೆ ಏನಾದರೂ ತೊಂದರೆ ಉಂಟಾದಾಗ ಬ್ಯಾಂಕುಗಳಿಂದ ಅಥವಾ ಫೈನಾನ್ಸ್ ಕಂಪನಿಗಳಿಂದ ಸಾಲ ತೆಗೆದುಕೊಂಡಿದ್ದು ಅದನ್ನು ಮರುಪಾವತಿ ಮಾಡಲಾಗದೆ ಅದೆಷ್ಟೋ ತೊಂದರೆಗೀಡಾಗಿರುವ ಬೆನ್ನಲ್ಲೇ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ದಿಢೀರನೆ ಮೂರು ಬಂಪರ್ ಗಿಫ್ಟ್ ನೀಡಿದೆ. ಇನ್ಮುಂದೆ ನೀವು ಇಂತಹ ಪರಿಸ್ಥಿತಿಯಲ್ಲಿ ತೆಗೆದುಕೊಂಡಿರುವ ಸಾಲ ಮರುಪಾವತಿ ಮಾಡುವಂತಿಲ್ಲ ಎಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾಲಗಾರರಿಗೆ ಗುಡ್ News ನೀಡಿದೆ. ಹಾಗಾದರೆ ಬನ್ನಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿರುವ ಹೊಸ ರೂಲ್ಸ್ ಏನು, ಸಾಲಗಾರರು ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಮತ್ತು ಕಂಪನಿಗಳು ಯಾವ ರೀತಿ ಸಾಲಗಾರರ ಜೊತೆ ವರ್ತಿಸಬೇಕು, ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ನೀವು ಕೂಡ ಫೈನಾನ್ಸ್ ಅಥವಾ ಬ್ಯಾಂಕ್ಗಳಿಂದ ಸಾಲ ತೆಗೆದುಕೊಂಡಿದ್ರೆ ಅಥವಾ ಮರುಪಾವತಿ ಮಾಡಲು ಪರದಾಡುತ್ತಿದ್ರೆ ತಪ್ಪದೆ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಇನ್ಮುಂದೆ ಸಾಲ ವಸೂಲಾತಿ ಹೆಸರಿನಲ್ಲಿ ಬ್ಯಾಂಕುಗಳು ಅಥವಾ ಅವುಗಳ ಏಜೆಂಟ್ಗಳು ಗ್ರಾಹಕರನ್ನ ಬೆದರಿಸಲು ಸಾಧ್ಯವಿಲ್ಲ. ಭಾರತೀಯ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕುಗಳು ಮತ್ತು ಹೌಸಿಂಗ್ ಫೈನಾನ್ಸ್ ಕಂಪನಿಗಳಿಗಾಗಿ ಸಾಲ ವಸೂಲಾತಿಗೆ ಸಂಬಂಧಿಸಿದ ಹೊಸ ಕರಡು ನಿಯಮಗಳನ್ನು ಹೊರಡಿಸಿದೆ. ಹೊಸ ನಿಯಮಗಳ ಪ್ರಕಾರ ಏಜೆಂಟ್ ಮಾಡುವ ಪ್ರತಿ ಕರೆಯೂ ರೆಕಾರ್ಡ್ ಆಗಬೇಕು ಮತ್ತು ಗ್ರಾಹಕರೊಂದಿಗೆ ಸಭ್ಯತೆಯಿಂದ ವರ್ತಿಸಬೇಕು. ವಿಶೇಷವೆಂದರೆ ಮನೆಯಲ್ಲಿ ಮದುವೆ ಅಥವಾ ಹಬ್ಬಗಳಂಥ ಸಂದರ್ಭಗಳಲ್ಲಿ ವಸೂಲಾತಿಗಾಗಿ ಫೋನ್ ಮಾಡುವುದು ಅಥವಾ ಮನೆಗೆ ಹೋಗುವುದನ್ನು ನಿಷೇಧಿಸಲಾಗಿದೆ. ಈ ನಿಯಮಗಳು ಈ ವರ್ಷದ ಜುಲೈ ಒಂದರಿಂದ ಜಾರಿಗೆ ಬರಲಿವೆ. ಆರ್ಬಿಐನ ಪ್ರಮುಖ ಬದಲಾವಣೆಗಳು: ಕಾಲ್ ರೆಕಾರ್ಡಿಂಗ್, ಗ್ರಾಹಕರಿಗೆ ಮಾಡುವ ಪ್ರತಿಯೊಂದು ಕರೆಯನ್ನ ರೆಕಾರ್ಡ್ ಮಾಡಬೇಕು. ವಿವಾದ ಉಂಟಾದಾಗ ಇದು ಸಾಕ್ಷಿಯಾಗಿ ಬಳಕೆಯಾಗುತ್ತದೆ. ಸಭ್ಯ ವರ್ತನೆ, ಏಜೆಂಟ್ಗಳು ಅವಾಚ್ಯ ಶಬ್ದಗಳ ಬಳಕೆ ಅಥವಾ ಅಸಭ್ಯವಾಗಿ ವರ್ತಿಸುವಂತಿಲ್ಲ. ತರಬೇತಿ ಕಡ್ಡಾಯ, ರಿಕವರಿ ಏಜೆಂಟ್ಗಳು ಇನ್ಮುಂದೆ ಐಐಬಿಎಫ್ನಿಂದ ವೃತ್ತಿಪರ ತರಬೇತಿ ಪಡೆಯುವುದು ಕಡ್ಡಾಯ. ಸಮಯದ ಮಿತಿ, ಸಂಜೆ ಏಳು ಗಂಟೆಯ ನಂತರ ಗ್ರಾಹಕರಿಗೆ ಫೋನ್ ಮಾಡುವಂತಿಲ್ಲ. ವಿಶೇಷ ಸಂದರ್ಭಗಳ ಗಮನ, ಮನೆಯಲ್ಲಿ ನಾವು ಸಂಭವಿಸಿದಾಗ, ಸಾವು ಸಂಭವಿಸಿದಾಗ, ಮದುವೆ ಅಥವಾ ಹಬ್ಬಗಳ ಸಂದರ್ಭದಲ್ಲಿ ವಸೂಲಾತಿಗಾಗಿ ಒತ್ತಡ ಹೇರುವಂತಿಲ್ಲ. ಹಿನ್ನೆಲೆ ತಪಾಸಣೆ, ಏಜೆಂಟ್ಗಳನ್ನು ಕೆಲಸಕ್ಕೆ ತೆಗೆದುಕೊಳ್ಳುವ ಮೊದಲು ಬ್ಯಾಂಕುಗಳು ಅವರ ಹಿನ್ನೆಲೆಯನ್ನು ಕಡ್ಡಾಯವಾಗಿ ಪರಿಶೀಲಿಸಬೇಕು. ಡೇಟಾ ಸುರಕ್ಷತೆ, ಗ್ರಾಹಕರ ಖಾಸಗಿ ಮಾಹಿತಿಯನ್ನು ಯಾವುದೇ ಕಾರಣಕ್ಕೂ ದುರುಪಯೋಗಪಡಿಸಿಕೊಳ್ಳಬಾರದು. ಬ್ಯಾಂಕುಗಳೇ ನೇರ ಹೊಣೆ. ಏಜೆಂಟ್ಗಳು ಮಾಡುವ ತಪ್ಪುಗಳಿಗೆ ಅಥವಾ ಅವರ ಅಸಭ್ಯ ವರ್ತನೆಗೆ ಬ್ಯಾಂಕುಗಳೇ ನೇರ ಜವಾಬ್ದಾರರಾಗಿರುತ್ತಾರೆ ಎಂದು ಆರ್ಬಿಐ ಸ್ಪಷ್ಟಪಡಿಸಿದೆ. ಒಂದು ವೇಳೆ ಗ್ರಾಹಕರಿಗೆ ತಪ್ಪು ಮಾಹಿತಿ ನೀಡಿ ಸ್ಕೀಮ್ಗಳನ್ನು ಮಾರಾಟ ಮಾಡಿದರೆ ಪೂರ್ಣ ಹಣವನ್ನು ರೀಫಂಡ್ ಮಾಡಬೇಕಾಗುತ್ತದೆ.
ಕೋರ್ಟ್ನಲ್ಲಿ ಪ್ರಕರಣ ಬಾಕಿ ಇರುವ ಸಾಲಗಳ ವಿಷಯದಲ್ಲಿ ಏಜೆಂಟ್ಗಳನ್ನು ಬಳಸುವಾಗ ಬ್ಯಾಂಕುಗಳು ಅತ್ಯಂತ ಎಚ್ಚರಿಕೆ ವಹಿಸಬೇಕು ಎಂದು ಸೂಚಿಸಲಾಗಿದೆ. ಬಿಹಾರದಲ್ಲಿ ಸಾಲ ವಸೂಲಾತಿ ಏಜೆಂಟ್ಗಳ ಕಿರುಕುಳದಿಂದ ಸಾಲಗಾರರ ಆಪ್ತರೊಬ್ಬರು ಮೃತಪಟ್ಟ ಘಟನೆಯ ನಂತರ ಆರ್ಬಿಐ ಈ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಖಂಡಿತ ಸಾಲ ವಸೂಲಾತಿ ಏಜೆಂಟ್ಗಳಿಂದ ಕಿರುಕುಳ ಅನುಭವಿಸುತ್ತಿರುವವರು ಆರ್ಬಿಐ ಒಂಬುಡ್ಸ್ಮ್ಯಾನ್ಗೆ ದೂರು ನೀಡುವ ಹಂತ ಹಂತದ ವಿಧಾನ ಇಲ್ಲಿದೆ. ದೂರು ನೀಡುವ ಹಂತಗಳು: ಬ್ಯಾಂಕಿಗೆ ಮೊದಲು ದೂರು ನೀಡಿ. ಆರ್ಬಿಐಗೆ ದೂರು ನೀಡುವ ಮೊದಲು ನೀವು ಸಂಬಂಧಪಟ್ಟ ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಯ ಕುಂದುಕೊರತೆ ನಿವಾರಣಾ ವಿಭಾಗಕ್ಕೆ ಲಿಖಿತವಾಗಿ ದೂರು ನೀಡಬೇಕು. ಮೂವತ್ತು ದಿನಗಳ ಕಾಯುವಿಕೆ. ಬ್ಯಾಂಕ್ ನಿಮ್ಮ ದೂರಿಗೆ ಮೂವತ್ತು ದಿನಗಳವರೆಗೆ ಸ್ಪಂದಿಸದಿದ್ದರೆ ಅಥವಾ ಬ್ಯಾಂಕ್ ನೀಡಿದ ಪರಿಹಾರ ನಿಮಗೆ ತೃಪ್ತಿ ನೀಡದಿದ್ದರೆ ಮಾತ್ರ ನೀವು ಆರ್ಬಿಐ ಒಂಬುಡ್ಸ್ಮ್ಯಾನ್ಗೆ ದೂರು ನೀಡಬಹುದು. ದೂರು ಸಲ್ಲಿಸುವ ಮಾರ್ಗಗಳು: ಆನ್ಲೈನ್ ಮೂಲಕ ಆರ್ಬಿಐನ ಅಧಿಕೃತ ಪೋರ್ಟಲ್ ಸಿಎಂಎಸ್ ಮೂಲಕ ದೂರು ಸಲ್ಲಿಸಬಹುದು. H T T P S slash C M S dot R B I dot O R G dot in. Email ಮೂಲಕ C R P C at R B I dot O R G dot ಇನ್ಗೆ ನಿಮ್ಮ ದೂರನ್ನು ಇಮೇಲ್ ಮಾಡಬಹುದು. ಟೋಲ್ ಫ್ರೀ ಸಂಖ್ಯೆ: ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸಹಾಯಕ್ಕಾಗಿ ಆರ್ಬಿಐನ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು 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 ಎಂಟಕ್ಕೆ ಕರೆ ಮಾಡಬಹುದು. ಬ್ಯಾಂಕ್ ಅಥವಾ ಬ್ಯಾಂಕೇತರ ಹಣಕಾಸು ಸಂಸ್ಥೆಯಿಂದ ಸಾಲ ಪಡೆಯುವುದು ಹಲವರಿಗೆ ಸವಾಲಿನ ಅಧ್ಯಾಯವನ್ನು ಪ್ರಾರಂಭಿಸುತ್ತದೆ. ಸಂಪೂರ್ಣ ಸಾಲವು ಮುಗಿಯುವವರೆಗೆ ಪ್ರತಿ ತಿಂಗಳು ನಿಗದಿತ ಸಮಯದೊಳಗೆ ಇಎಂಐಗಳನ್ನು ಮರುಪಾವತಿಸಬೇಕಾಗುತ್ತದೆ. ಸಾಲಗಾರನು ಕೆಲವು ಕಂತುಗಳನ್ನು ಮರುಪಾವತಿಸಲು ವಿಫಲವಾದರೆ ಸಾಲ ನೀಡುವ ಸಂಸ್ಥೆಯು ಸಾಮಾನ್ಯವಾಗಿ ವಸೂಲಾತಿ ಏಜೆಂಟ್ಗಳನ್ನು ತನ್ನ ಹಾದಿಯಲ್ಲಿ ಇರಿಸುತ್ತದೆ. ಸಾಮಾನ್ಯವಾಗಿ ಏಜೆಂಟ್ಗಳಿಗೆ ವಸೂಲಿ ಮಾಡಿದ ಮೊತ್ತಕ್ಕೆ ಅನುಗುಣವಾಗಿ ಕಮಿಷನ್ಗಳನ್ನು ನೀಡಲಾಗುತ್ತದೆ. ಇದು ಏಜೆಂಟ್ಗಳು ಸಾಲಗಾರರಿಂದ ಬಾಕಿ ಮೊತ್ತವನ್ನು ಪಡೆಯಲು ನ್ಯಾಯಯುತ ಅಥವಾ ತಪ್ಪಾದ ಯಾವುದೇ ವಿಧಾನಗಳನ್ನು ಬಳಸುವುದು ಲಾಭದಾಯಕವಾಗಿಸುತ್ತದೆ. ಜುಲೈ ಒಂದರಿಂದ ಜಾರಿಗೆ ಬರಲಿರುವ ಆರ್ಬಿಐನ ಹೊಸ ಮಾರ್ಗಸೂಚಿಗಳೊಂದಿಗೆ ಪರಿಸ್ಥಿತಿ ಬದಲಾಗಲಿದೆ. ಏಜೆಂಟರು ಇನ್ಮುಂದೆ ಸಾಲಗಾರರನ್ನ ಕೆಟ್ಟದಾಗಿ ನಡೆಸಿಕೊಳ್ಳಬಾರದು, ನಿಂದಿಸಬಾರದು ಅಥವಾ ಅವರ ಸಾಮಾಜಿಕ ಪ್ರತಿಷ್ಠೆಯನ್ನ ರಾಜಿ ಮಾಡಿಕೊಳ್ಳಬಾರದು. ಸಾಲವನ್ನ ಹೆಚ್ಚು ವಸೂಲಿ ಮಾಡಿದಷ್ಟು ವಸೂಲಿ ಏಜೆಂಟ್ಗೆ ಹೆಚ್ಚಿನ ಕಮಿಷನ್ ಸಿಗುತ್ತದೆ. ಈ ಕಾರಣದಿಂದಾಗಿ ವಸೂಲಿ ಏಜೆಂಟ್ಗಳು ಗ್ರಾಹಕರೊಂದಿಗೆ ಕೆಟ್ಟದಾಗಿ ವರ್ತಿಸುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಹಿಂಸೆ ಮತ್ತು ನಿಂದನೆಯನ್ನು ಸಹ ಆಶ್ರಯಿಸುತ್ತಾರೆ. ಇದು ಗ್ರಾಹಕರಿಗೆ ಆರ್ಥಿಕವಾಗಿ ಮಾತ್ರವಲ್ಲದೆ ಸಾಮಾಜಿಕವಾಗಿಯೂ ಹಾನಿಯನ್ನುಂಟು ಮಾಡುತ್ತದೆ. ಆದರೆ ಈಗ ಸಾಲಗಾರರು ವಸೂಲಿ ಸಮಯದಲ್ಲಿ ಹೆಚ್ಚಿನ ರಕ್ಷಣೆ ಮತ್ತು ಗೌರವವನ್ನು ಪಡೆಯುತ್ತಾರೆ. ಬ್ಯಾಂಕುಗಳಿಂದ ಸಾಲ ವಸೂಲಾತಿ ಪ್ರಕ್ರಿಯೆಯನ್ನು ಬಲಪಡಿಸಲು ಮತ್ತು ಹೆಚ್ಚು ಪಾರದರ್ಶಕವಾಗಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಸ ಕರಡು ನಿಯಮಗಳನ್ನು ಹೊರಡಿಸಿದೆ. ಸಾಲಗಾರರ ಮೇಲೆ ಯಾವುದೇ ರೀತಿಯ ದುರುಪಯೋಗ ಅಥವಾ ಒತ್ತಡವನ್ನು ತಡೆಗಟ್ಟುವುದು ಪ್ರಾಥಮಿಕ ಉದ್ದೇಶಗಳಲ್ಲಿ ಒಂದಾಗಿದೆ. ಮಾರ್ಚ್ ಆರು ಎರಡು ಸಾವಿರದ ಇಪ್ಪತ್ತಾರರೊಳಗೆ ಪ್ರಸ್ತಾವಿತ ನಿಯಮಗಳ ಕುರಿತು ಸಲಹೆಗಳನ್ನು ಕೋರಲಾಗಿದೆ. ಅನುಮೋದನೆ ಪಡೆದ ನಂತರ ಅವು ಈ ವರ್ಷ ಜುಲೈ ಒಂದರಿಂದ ಜಾರಿಗೆ ಬರಬಹುದು.
ಯಾವ ಬದಲಾವಣೆಗಳು ಬರಲಿವೆ? ಹೊಸ ನಿಯಮಗಳ ಅಡಿಯಲ್ಲಿ ಪ್ರತಿ ಬ್ಯಾಂಕ್ ಸ್ಪಷ್ಟ ವಸೂಲಾತಿ ನೀತಿಯನ್ನು ಅಭಿವೃದ್ಧಿಪಡಿಸಬೇಕಾಗುತ್ತದೆ. ಇಎಂಐಗಳನ್ನು ಮರುಪಾವತಿಸುವಲ್ಲಿ ತೊಂದರೆಗಳನ್ನು ಎದುರಿಸುತ್ತಿರುವ ಸಾಲಗಾರರನ್ನು ಗುರುತಿಸಲಾಗಿದೆ ಮತ್ತು ಅಗತ್ಯ ಮಾರ್ಗದರ್ಶನ ನೀಡಲಾಗಿದೆ ಎಂದು ಬ್ಯಾಂಕುಗಳು ಖಚಿತಪಡಿಸಿಕೊಳ್ಳಬೇಕು. ಬ್ಯಾಂಕುಗಳು ತಮ್ಮ ಶಾಖೆಗಳು, ವೆಬ್ಸೈಟ್ಗಳು ಮತ್ತು ಅಪ್ಲಿಕೇಶನ್ಗಳಲ್ಲಿ ಅಧಿಕೃತ ವಸೂಲಾತಿ ಏಜೆಂಟ್ಗಳ ಪಟ್ಟಿಯನ್ನು ಸಹ ಪ್ರಕಟಿಸಬೇಕು. ಇದಲ್ಲದೆ ಯಾವುದೇ ವಸೂಲಾತಿ ಏಜೆಂಟ್ ನೇಮಿಸುವ ಮೊದಲು ಬ್ಯಾಂಕ್ ಸಾಲಗಾರರಿಗೆ ತಿಳಿಸಬೇಕು. ಸಾಲಗಾರನು ದೂರು ಸಲ್ಲಿಸಿದ್ದರೆ ದೂರು ಬಗೆಹರಿಯುವವರೆಗೆ ಬ್ಯಾಂಕ್ ಪ್ರಕರಣವನ್ನು ವಸೂಲಾತಿ ಏಜೆಂಟ್ಗೆ ನಿಯೋಜಿಸುವುದಿಲ್ಲ. ಆದಾಗ್ಯೂ ದೂರು ಸುಳ್ಳು ಅಥವಾ ತಪ್ಪಿಸಿಕೊಳ್ಳುವಂತಿದ್ರೆ ಬ್ಯಾಂಕ್ ಕ್ರಮ ಕೈಗೊಳ್ಳುವುದನ್ನು ಮುಂದುವರಿಸಬಹುದು. ವಸೂಲಾತಿ ಏಜೆಂಟ್ಗಳ ನಿಯಮಗಳು. ಏಜೆಂಟರು ಬೆಳಿಗ್ಗೆ ಎಂಟರಿಂದ ಸಂಜೆ ಏಳರವರೆಗೆ ಮಾತ್ರ ಸಾಲಗಾರರೊಂದಿಗೆ ಸಂವಹನ ನಡೆಸಲು ಅನುಮತಿಸಲಾಗುತ್ತದೆ. ಸಾಲಗಾರರ ವೈಯಕ್ತಿಕ ಜೀವನ ಮತ್ತು ಗೌಪ್ಯತೆಯನ್ನು ಗೌರವಿಸಬೇಕು. ಸಂಬಂಧಿಕರು, ಸ್ನೇಹಿತರು ಅಥವಾ ಸಹೋದ್ಯೋಗಿಗಳನ್ನು ಸಂಪರ್ಕಿಸಬಾರದು. ಶೋಕ, ಮದುವೆ ಅಥವಾ ಹಬ್ಬಗಳಂಥ ಸಂದರ್ಭಗಳಲ್ಲಿ ಕರೆಗಳು ಅಥವಾ ಭೇಟಿಗಳನ್ನು ಅನುಮತಿಸಲಾಗುವುದಿಲ್ಲ. ಏಜೆಂಟರು ಸಭ್ಯರಾಗಿರಬೇಕು. ಕುಟುಂಬ ಅಥವಾ ಪರಿಚಯಸ್ಥರನ್ನ ಕಿರುಕುಳ ನೀಡುವುದು ಅಥವಾ ಹಿಂಸೆ ಅಥವಾ ಹಾನಿಯನ್ನು ಬೆದರಿಸುವುದು ಸಹಿಸುವುದಿಲ್ಲ. ಕರೆ ರೆಕಾರ್ಡಿಂಗ್ ಮತ್ತು ಮೇಲ್ವಿಚಾರಣಾ ವ್ಯವಸ್ಥೆ. ಹೊಸ ನಿಯಮಗಳ ಪ್ರಕಾರ ಬ್ಯಾಂಕುಗಳು ಮಾಡಿದ ಕರೆಗಳ ಸಂಖ್ಯೆ ಮತ್ತು ಯಾವ ಸಮಯದಲ್ಲಿ ಮಾಡಿದ ಕರೆಗಳ ದಾಖಲೆಗಳನ್ನು ನಿರ್ವಹಿಸಬೇಕಾಗುತ್ತದೆ. ಸಂಭಾಷಣೆಗಳನ್ನು ಸಹ ದಾಖಲಿಸಲಾಗುತ್ತದೆ ಮತ್ತು ಸಾಲಗಾರನಿಗೆ ಮುಂಚಿತವಾಗಿ ತಿಳಿಸಲಾಗುತ್ತದೆ. ವಸೂಲಾತಿ ಏಜೆಂಟ್ಗಳಿಗೆ ನಿಗದಿಪಡಿಸಿದ ಗುರಿಗಳು ಅಥವಾ ಪ್ರೋತ್ಸಾಹಕಗಳು ಕಠಿಣ ಅಥವಾ ನಿಂದನೀಯ ವಿಧಾನಗಳನ್ನು ಬಳಸಲು ಪ್ರೋತ್ಸಾಹಿಸುವುದಿಲ್ಲ ಎಂದು ಬ್ಯಾಂಕುಗಳು ಖಚಿತಪಡಿಸಿಕೊಳ್ಳಬೇಕು. ಹೊಸ ನಿಯಮಗಳ ಹೂರಣ. ಏಜೆಂಟ್ಗಳಿಗೆ ಲಗಾಮು. ಇನ್ಮುಂದೆ ಬ್ಯಾಂಕ್ ಏಜೆಂಟ್ಗಳು ತಮಗೆ ಇಷ್ಟ ಬಂದಂತೆ ಗ್ರಾಹಕರನ್ನ ನಡೆಸಿಕೊಳ್ಳುವಂತಿಲ್ಲ. ಆರ್ಬಿಐ ರೂಪಿಸಿರುವ ಹೊಸ ಮಾರ್ಗಸೂಚಿಗಳು ಸಾಲಗಾರರ ಘನತೆಯನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ. ಕಾಲ್ ರೆಕಾರ್ಡಿಂಗ್ ಕಡ್ಡಾಯ. ಏಜೆಂಟ್ ಗ್ರಾಹಕರಿಗೆ ಮಾಡುವ ಪ್ರತಿಯೊಂದು ಸಂಭಾಷಣೆಯೂ ರೆಕಾರ್ಡ್ ಆಗಿರಬೇಕು. ಭವಿಷ್ಯದಲ್ಲಿ ವಿವಾದ ಉಂಟಾದಲ್ಲಿ ಇದು ಪ್ರಮುಖ ಸಾಕ್ಷ್ಯವಾಗಲಿದೆ. ಸಮಯದ ಮಿತಿ. ಇನ್ಮುಂದೆ ರಾತ್ರಿ ವೇಳೆ ಫೋನ್ ಮಾಡಿ ಕಾಟ ಕೊಡುವಂತಿಲ್ಲ. ಸಂಜೆ ಏಳು ಗಂಟೆಯ ನಂತರ ಗ್ರಾಹಕರಿಗೆ ಕರೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಸಂದರ್ಭದ ಗೌರವ. ಗ್ರಾಹಕರ ಮನೆಯಲ್ಲಿ ಮದುವೆ ಸಂಭ್ರಮವಿದ್ದಾಗ ಅಥವಾ ಹಬ್ಬಗಳ ದಿನಗಳಲ್ಲಿ ವಸೂಲಾತಿಗಾಗಿ ಮನೆಗೆ ಹೋಗುವುದು ಅಥವಾ ಫೋನ್ ಮಾಡುವುದನ್ನು ಸಂಪೂರ್ಣವಾಗಿ ನಿರ್ಬಂಧಿಸಲಾಗಿದೆ. ತರಬೇತಿ ಮತ್ತು ಹಿನ್ನೆಲೆ ತಪಾಸಣೆ. ರಿಕವರಿ ಏಜೆಂಟ್ಗಳು ಐಬಿಎಫ್ನಿಂದ ಕಡ್ಡಾಯ ವೃತ್ತಿಪರ ತರಬೇತಿ ಪಡೆಯಬೇಕು. ಅಲ್ಲದೆ ಅವರ ಕ್ರಿಮಿನಲ್ ಹಿನ್ನೆಲೆಯನ್ನು ಪರಿಶೀಲಿಸಿದ ನಂತರವೇ ಬ್ಯಾಂಕುಗಳು ಅವರನ್ನು ಕೆಲಸಕ್ಕೆ ತೆಗೆದುಕೊಳ್ಳಬೇಕು. ಬ್ಯಾಂಕುಗಳೇ ನೇರ ಹೊಣೆ. ಏಜೆಂಟ್ಗಳು ಮಾಡುವ ಪ್ರತಿಯೊಂದು ತಪ್ಪಿಗೂ ಈಗ ಸಂಬಂಧಪಟ್ಟ ಬ್ಯಾಂಕುಗಳೇ ಜವಾಬ್ದಾರಿಯಾಗುತ್ತವೆ. ಅಸಭ್ಯ ವರ್ತನೆ ಅಥವಾ ತಪ್ಪು ಮಾಹಿತಿ ನೀಡಿ ಸ್ಕೀಮ್ಗಳನ್ನು ಮಾರಾಟ ಮಾಡಿದರೆ ಗ್ರಾಹಕರಿಗೆ ಪೂರ್ಣ ಹಣವನ್ನು ಮರುಪಾವತಿಸುವಂತೆ ಆರ್ಬಿಐ ಆದೇಶಿಸಿದೆ.
ಬಿಹಾರದಲ್ಲಿ ಸಾಲ ವಸೂಲಾತಿ ವೇಳೆ ನಡೆದ ಅಹಿತಕರ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿರುವ ಆರ್ಬಿಐ ಗ್ರಾಹಕರ ಖಾಸಗಿ ಮಾಹಿತಿಯ ಸುರಕ್ಷತೆಗೂ ಒತ್ತು ನೀಡಿದೆ.